ಎಲ್ಲರಿಗೂ ನಮಸ್ಕಾರ. ಇದು ಮೊನ್ನೆ ನಿಮ್ಗೆ ಈ ಕಬ್ಬಿನ ತಳಿಗಳ ಬದ್ದೆಲ್ಲ ಒಂದು ಚರ್ಚೆ ಮಾಡಿದ್ನಿ. ಅದರೊಳಗೆ ಇನ್ನೂ ಒಂದು ವಿಷಯ ಉಳಿದಿತ್ತು. ಅದ್ರ ಸಂಬಂಧ ಇನ್ನು ನೆಕ್ಸ್ಟ್ ಎಪಿಸೋಡ್ ಅದ್ರ ಬದಲು ಇನ್ನೂ ಒಂದು ಮಾಡಾಕತ್ತೀನಿ. ಇನ್ನೊಂದು ಏನಾಗೈತೆ ಅಂದ್ರೆ ರೀ, ಈ ತಳಿಗಳ ಆಯ್ಕೆ ಬದ್ದಲ ಅಂದ್ರೆ ಈಗ ಅಲ್ಪಾವಧಿ, ಮಧ್ಯಮಾವಧಿ, ದೀರ್ಘಾವಧಿ ತಳಿ ಇದನ್ನು ನಾನು ನಿಮ್ಗೆ ಅಲ್ಲಿ ಮೊನ್ನೆ ವಿಡಿಯೋದಾಗ ಹೇಳೀನಿ. ಆದರೆ ನಿಮ್ಗೆ ಅದು ಯಾವ ತಳಿಗಳು ಅನ್ನೋದು ಇನ್ನೂ ಒಂದಿಷ್ಟು ಜನರಿಗೆ ಗೊತ್ತಿರಂಗಿಲ್ಲ. ಅದನ್ನು ಸ್ವಲ್ಪ ಅದನ್ನು ಹೇಳಿಕೊಡ್ತೀನಿ. ಅದ್ರದ್ದು ಆಯುಷ್ಯ ಎಷ್ಟು ಇರ್ತೈತಿ ಅದನ್ನು ಹೇಳಿಕೊಡ್ತೀನಿ ನಾನು ನಿಮಗೆ. ಮೊದಲೇದು ನೋಡ್ರಿ, ಈಗ ದೀರ್ಘಾವಧಿ ತಳಿ. ದೀರ್ಘಾವಧಿ ತಳಿ ಅಂದ್ರೆ ನೀವು ನೋಡ್ರಿ, ಈಗ ಫಸ್ಟಿಗೆ ಅಂದ್ರೆ ಇದ್ರದ್ದು ಫಸ್ಟಿಗೆ ಇಮ್ಯುನಿಟಿ ಪವರ್ ಇದೆ ಅಂತ ಸಣ್ಣ ಬೆಳೆ ಇದ್ದಾಗಿಂದು ಹೆಚ್ಚು ಕಡಿಮೆ ಒಂದು 5 ತಿಂಗಳ ತನಕ ಇದಕ್ಕೆ ಇಮ್ಯುನಿಟಿ ಪವರ್ ಅಷ್ಟೇ ಇರಂಗಿಲ್ಲ. ಅಂದರೆ ಇದು ಗಣಿಕೆ ಹಾಕೋದು 4 ತಿಂಗಳ ಮ್ಯಾಲ್ತ ಶುರು ಮಾಡಕತ್ತಿರ್ತೈತಿ. ಅದು ಹೆಚ್ಚು ಕಡಿಮೆ 5 ತಿಂಗಳ ತನಕ ಅಂತ ಇದು 100% ಇಮ್ಯುನಿಟಿ ಬರ್ಬೇಕಾದ್ರೆ ಒಂದು 5 ತಿಂಗಳ ತಗೋತೈತಿ ಅದು. ಇದ್ರದ್ದು ಗ್ರ್ಯಾಂಡ್ ಗ್ರೋತ್ ಬದಲು ಹೇಳ್ಬೇಕಂದ್ರೆ ಇದು 12 ತಿಂಗಳಿದ್ರೆ ಈ 5 ತಿಂಗಳ ಒಳಗೆ ಏನು ಬರ್ತೈತೆ ಇದು ಕೆಳಗಡೆ ಇದು 25% ಒಂದು ತಿಂಗಳ ದಿವ್ಸ ಸವಾ ತಿಂಗಳ ತನಕ 50%, 75%, 100% ಆಯ್ತು. ನೆಕ್ಸ್ಟ್ ಏನೈತಿ ನಿಮಗೆ ಇದು ಹೆಂಗೈತೆ ರೀ ಇದು ದೀರ್ಘಾವಧಿ ತಳಿದಂದ್ರೆ ಇದು ಈಗ ನನಗೆ ಗೊತ್ತಿರೋಕಲ್ಲಿ ಅಂದ್ರೆ ಇದು 265 ತಳಿ, ಅದೊಂದು ದೀರ್ಘಾವಧಿ ಐತಿ. ಇನ್ನೂ ಅದಾವ ರಗಡೆ ಸಾಕಷ್ಟು ಎಲ್ಲ ಕಡೆ ಬೇರೆ ಬೇರೆ ತಳಿಗಳು ಅದಾವು. ಅದ್ರ ಟೋಟಲ್ ಅಂದರೆ ಗ್ರ್ಯಾಂಡ್ ಗ್ರೋತ್ನಾಗ ಯಾಕೆ ಜಾಸ್ತಿ ಇರ್ತೈತಿ ಅಂದ್ರೆ ಅಲ್ಲಿ ಅದನ್ನು ಮೊದಲು ಯಾಕೆ ವಿಚಾರ ಮಾಡ್ತೀವಿ ಅಂದ್ರೆ ಅಲ್ಲಿ ಆಹಾರ ಜಾಸ್ತಿ ತಿಂತಿರ್ತೈತಿ, ಬೆಳವಣಿಗೆ ಹೆಚ್ಚಿರ್ತೈತಿ, ಅಲ್ಲಿ ಬೆಳವಣಿಗೆ ಹೆಚ್ಚಿರ್ತೈತಿ. ಹಿಂಗಾಗಿ ಏನೈತಿ ಅದು ಫಸ್ಟಿಗೆ ನಿಮ್ಗೆ ಏನಿಲ್ಲ 25% 25% ಹಿಂಗೆ ಹಾಕೋತ ಹಾಕೋತ ಈಗ 120 ದಿವಸ ಅಥವಾ 1.5 ತಿಂಗಳ ತನಕ ಇದು 100%ದಾಗ ಓಡಾಡ್ತದೈತಿ. ಯಾವಾಗ 12 ತಿಂಗಳ ತನಕ ಏನು ಬರ್ತೈತಿಲ್ಲ ಅಲ್ಲಿ 100% ತನಕ ಇರ್ತೈತಿ. 12 ತಿಂಗಳ ಆದಿಂದ ಪ್ರತಿ ತಿಂಗಳ ಸ್ಟೆಪ್ ಬೈ ಸ್ಟೆಪ್ ಕಡಿಮೆ ಆಕೋತ ಹೋಗ್ತಿರ್ತೈತಿ ಅದು. ಅಂದ್ರೆ ಎಷ್ಟು 10-10%. ಯಾವಾಗ 50%ಗೆ ಡೌನ್ ಆಗಿ ಬರ್ತೈತಿಲ್ಲ ಅಲ್ಲಿ ಅಂತ ಬೆಳೆದ ಆಯುಷ್ ಮುಗಿತಂದಂಗೆ ಅಲ್ಲಿ. ಈಗ ನೋಡ್ರಿ, ಈಗ ಈ 12 ತಿಂಗಳು ಗ್ರ್ಯಾಂಡ್ ಗ್ರೋತ್, 12 ತಿಂಗಳಾದಿಂದ 13ನೇ ತಿಂಗಳಿಗೆ 90% ಉಳಿತೈತಿ, 14ನೇ ತಿಂಗಳಿಗೆ 80 ಉಳಿತು, 15ನೇ ತಿಂಗಳಿಗೆ 70 ಉಳಿತು, 16ನೇ ತಿಂಗಳಿಗೆ 60 ಉಳಿತು, 17ನೇ ತಿಂಗಳಿಗೆ 50. ಅಲ್ಲ ಅದರದ್ದು ಎಂಡ್ ಮುಗೀತು ಅದರದ್ದು. ಯಾವುದು ಇದು ದೀರ್ಘಾವಧಿ ತಳಿ ಇದೆ. ಮತ್ತು ಇನ್ನೊಂದು ಮಧ್ಯಮಾವಧಿ ತಳಿ ಬದಲು ವಿಚಾರ ಮಾಡ್ರಿ, ಇದಕ್ಕಿಂತ 2 ತಿಂಗಳಷ್ಟೇ ಶೀಕಟ್. ಅಂದರೆ ಇದು 10 ತಿಂಗಳ ಗ್ರ್ಯಾಂಡ್ ಗ್ರೋತ್ ಇದ್ರೆ ಇದು 10 ತಿಂಗಳ ಮೇಲೆ ಪರ್ಸೆಂಟೇಜ್ ಕಳ್ಕೊತ ಹೋಗೈತಿ. ಅಂದ್ರೆ 10-10% 10-10% ಅಂದ್ರೆ 90 80 70, 60, 50, 50 ಬತ್ತಿಲ್ಲ ನೀವು ನೋಡಿ ನಿಮ್ಗೆ ಉದಾಹರಣೆ ಒಂದು ದವಾಖಾನೆಗೆ ಹೋಗಿ ನೀವು 50% ಪೇನ್ ಇತ್ತಿಲ್ಲ ಕೆಲಸ ಆಗಂಗಿಲ್ಲ ವೈರ್ ಇತ್ತಿರ್ತಾರಲ್ಲ, ಹಂಗೆ 50% 60% ಇತ್ತಿಲ್ಲ ಇನ್ನೂ ಸ್ವಲ್ಪ ಏನೋ ಇರ್ತೈತಿ, 50% ಬತ್ತಲ್ಲ ಅದ್ರದ್ದು ಮುಗೀತು ಅಂದ್ರೆ ಅಲ್ಲಿ ಕಟಾವು ಮಾಡಿ ಬಿಗಿದ ನಾನು ಅಲ್ಲಿ ಏನಿಲ್ಲ. ಹಿಂಗಾಗಿ ಏನೈತಿ ನೀವು ಮಧ್ಯಮಾವಧಿ ತಳಿಗಳು ಹೆಚ್ಚು ಕಡಿಮೆ ನಿಮಗೆ ಏನೈತಿ 15ರಿಂದ 16 ತಿಂಗಳ ತನಕ ತೊಗೋಬೋದು. ಲಾಸ್ಟ್ 15 ತಿಂಗಳು ಏನೋ ಅಚಾನಕ್ ಅಂದ್ರೆ ಒಂದು 16 ತಿಂಗಳ ತನಕ ಜಗ್ಬೋದು ಅದನ್ನು. ದೀರ್ಘಾವಧಿ ತಳಿ ಏನೈತಿ 17ರಿಂದ 18 ತನಕ ತೊಗೊಂಡು ಹೋಗ್ಬೋದು. ಇದನ್ನೇನೈತಿ 15ರಿಂದ 16 ತಿಂಗಳು ತೊಗೋದು. ಮತ್ತು ಈಗ ನೀವು ಅಲ್ಪಾವಧಿ ತಳಿ ಬದಲು ಬಂದ್ರೆ, ಅಲ್ಪಾವಧಿ ತಳಿ ಅಂದ್ರೆ ಈಗ ಅದರದ್ದು ಗ್ರ್ಯಾಂಡ್ ಗ್ರೋತ್ ಎಷ್ಟು ಇರ್ತೈತಿ, 8 ತಿಂಗಳು. 8 ತಿಂಗಳಾದಿಂದ ಅದು ಇಮ್ಯುನಿಟಿ ಕಳ್ಕೊತ ಕಳ್ಕೊತ ಹೋಕೈತಿ. ಹೆಂಗಂದ್ರೆ 90, 9ನೇ ತಿಂಗಳಿಗೆ 90 ಆಕೈತಿ, 10ನೇ ತಿಂಗಳಿಗೆ 80ಕ್ಕೆ ಬರ್ತೈತಿ. ಮುಂದೆ ಏನೈತಿ 11ನೇ ತಿಂಗ್ಳಕ್ಕೆ 70 ಬರ್ತೈತಿ, 12ನೇ ತಿಂಗ್ಳಕ್ಕೆ 60 ಬರ್ತೈತಿ. ಈ ಥರ 13 ಲಾಸ್ಟ್ 12 ತಿಂಗಳು ಮುಗಿದ್ಮೇಲೆ 13 ತಿಂಗಳು ಕಟಾವು ಮಾಡಿ ಹೋಗೋದು ಬಿಡೋದು ಅದನ್ನು. ಅದು ಮುಂದೆ ಏನು ಅದನ್ನು ಬಿಟ್ಟು ಉಪಯೋಗ ಬರೋಂಗಿಲ್ಲ. ಈ ರೀತಿ ಇರ್ತಾವೆ. ಇದ್ರೊಳಗೆ ನಿಮ್ಮ ತಳಿಗಳ ಬದಲು ಹೇಳ್ಬೇಕಂದ್ರೆ ಈಗ ನಮ್ಮಲ್ಲಿ ಉತ್ತರ ಕರ್ನಾಟಕದ ಒಳಗಿಂದ ಚರ್ಚೆ ಮಾಡ್ಬೇಕಂದ್ರೆ ಈಗ ನಮಗೆ ಗೊತ್ತಿದ್ದಿದ್ದು ನಮ್ಮಲ್ಲಿ ಈಗ ಹೆಚ್ಚು ಜಾಸ್ತಿ ಯೂಸ್ ಮಾಡೋದು ಅಲ್ಪಾವಧಿ ತಳಿ ಅಂದ್ರೆ ಈಗ 10,001 ಆಲ್ಮೋಸ್ಟ್ ಮಧ್ಯಮಾವಧಿ ತಳಿ ಹೆಚ್ಚಿರ್ತಾವೆ ಎಲ್ಲರ ತಕ. ಮುಂದೆ ಏನಂತಿ ಮಧ್ಯಮಾವಧಿ ತಳಿ ಬಂದರೆ ಏನಂತಿ ಈ 86 ಅಂತರೂ ಇದು ಎಲ್ಲ ತಳಿಗಳು ಹೊಂದ್ಕೊಂತ ತಳಿ ಇರೋದು. ಇದಕ್ಕೆ ನೋಡು ಒಂದೊಂದು ನಾವು ಅದರ ಡೈರಿ ಒಳಗೆ ನೋಡಕ್ಕೆ ಹೋದ್ರೆ ಮಧ್ಯಮಾವಧಿ ತೋರಿಸ್ತೈತಿ, ಒಂದೊಂದ್ರಾಗ ದೀರ್ಘಾವಧಿ ತೋರಿಸ್ತೈತಿ. ಪ್ರತಿ ನೀವು ಯಾವ ಇದ್ರೊಳಗೆ ನೀವು ನೋಡ್ತೀರಿ ನೋಡ್ರಿ ಅದು ಸೆಟ್ ಆಗತೈತಿ ಆ ತಳಿ. ಅದೊಂದು ತಳಿ ಒಂದು ಬಿಟ್ಟು ಕಿಸಿಂದ ಇನ್ನು ತಳಿಗಳು ಏನೈತಿಲ್ಲ ಅವು ಆಯಾ ಇದಕ್ಕಷ್ಟೇ ಅವು ಸೆಟ್ ಆಗ್ತಿರ್ತಾವೆ. ಹಿಂಗಾಗಿ ಏನಂತಿಲ್ಲ ಈ ಮಧ್ಯಮಾವಧಿ ತಳಿ ಒಳಗೆ ಏನಂತಿ ಈ 86ನು ಅಂತಂದು ಇಟ್ಕೋರಿ ನೀವು. 86 ಆಗಲಿ ಈ ಮುಂದೆ ಏನಂತಿ ನಮ್ಮಲ್ಲಿ ಈಗ ಪ್ರಚಲಿತ ಇರುವಂಥ ಇವು 517 ಮಂಡ್ಯ, ಮತ್ತು ಇದು 18061, ಮತ್ತು ಇವು ಯಾವುದು ಗುಜರಾತ್ ತಳಿ CON 13073, ಮತ್ತು ಈ PDN ಅಂತ ಮತ್ತೆ ಬಂದವ್ರೀಗ ಈಗ 15012, ಮುಂದೆ 15006, 13007, ಈ ರೀತಿ ರಗಡ್ ಇನ್ನೂ ಸಾಕಷ್ಟು ಅದ. ಮಿಡ್ಲೇಟ್ ಒಳಗಂದ್ರೆ ಲೆಕ್ಕಕ್ಕಿಲ್ಲ ಅಷ್ಟು ಅದಾವೆ. ಮುಂದೆ ದೀರ್ಘಾವಧಿ ಒಳಗಂದ್ರೆ ನನಗೆ ತಿಳಿದದಂದ್ರೆ ಈಗ ಇದು ಒಂದು ಯಾವುದು 265 265 ಆಗಲಿ, ಮತ್ತು ಅದು ಇದು ಐತೆ ನೋಡಿರಿ ಯಾವುದು 5002 ಅಂತ ಐತೆ ಬರುತ್ತೆ ನೋಡಿರಿ. ಇವೆಲ್ಲ ಏನಂತ ಸ್ವಲ್ಪ ದೀರ್ಘಾವಧಿ ಒಳಗೆ ಬರ್ತಾವೆ. ಇವು ಬೆಳವಣಿಗೆ ತಳದ ಸ್ಲೋ ಇರ್ತಾವೆ. ಇದನ್ನೇನೈತಿ ನೀವು ಹಚ್ಚು ಹೊತ್ನ್ಯಾಗ ನೋಡ್ರಿ, ಈಗ ಮೊನ್ನೆ ಏನ್ರಲ್ಲ ನಿಮ್ಗೆ ಯಾವ ಕಾಲಕ್ಕೆ ಹಚ್ಕೋಬೇಕಂತಂದ್ರೆ ನಿಮ್ಗೆ ಮೊನ್ನೆ ಹೇಳೀನ್ರಲ್ಲ ಅದ್ರ ಬದ್ದಲ್. ಇದನ್ನು ಎಲ್ಲಿ ಜೂನ್ ಜುಲೈ ಇದನ್ನ ಜೂನ್ ಹಿಡ್ಕೊಂಡು ಜೂನ್ ಮಧ್ಯದ ಹಿಡ್ಕೊಂಡು ಆಗಸ್ಟ್ ತನಕ ಈ ಯಾವುದು 265 ಅಂಥದ್ದು ಅಥವಾ 5002 ಅಥವಾ ಇದನ್ನು ಬರ್ತಾವಲ್ಲ, ಈ ಟೈಪ್ ಇದ್ದಿದ್ದು ಇವನ್ನ ಹಚ್ಕೋತ ಬರ್ರಿ. ಮುಂದೆ ಆಗಸ್ಟ್ದಿಂದ ಎಲ್ಲಿ ತನಕ ನವಂಬರ್ ತನಕ, ಅಕ್ಟೋಬರ್ ತನಕ ಐತಿ 86 ಮತ್ತು ಇದು ಯಾವುದು ಏನು ಏನ್ರಲ್ಲ 15 ಮಂಡ್ಯ ತಳಿ 15 00 ಇದು 15 0 12 15 006 ಈ ರೀತಿ ಏನು ಬರ್ತಾವಲ್ಲ ಇವನೈತಿ ಮಿಡ್ಲೇಟ ಇಲ್ಲಿ ತನಕ ಹಚ್ಕೋರಿ. ಮುಂದೆ ನೆಕ್ಸ್ಟ್ ಇಲ್ಲಿ ಏನು ಬರ್ತೈತೆ ರೀ ಅಲ್ಪಾವಧಿ ಒಳಗೆ ಈಗ ನಿಮ್ಮದು ಇದ್ರ ಹೇಳೋದು ಒಂದು ಯಾವುದು ಈ SNK ಐತಿರಲ್ಲ 13 3 74, ಇದು ಸ್ವಲ್ಪ ಅಲ್ಪಾವಧಿ ಒಳಗೆ ಐತಿ ಅದು. ಅವ್ರು ಹೇಳೋದೆಲ್ಲ ಮಧ್ಯಮಾವಧಿ ಅಂತಂದು ಹೇಳ್ಯಾರ, ಆದ್ರೆ ಅದಕ್ಕೆ ಸೆಟ್ ಆಗಲಿಲ್ಲ ಅದು. ಇದನ್ನು ಸಹಿತ ನೀವು ಏನಂತಿ ಅಲ್ಪಾವಧಿ ಒಳಗೆ ತಗೋರಿ ಇದನ್ನು. ಇವೇಂತಿ ಕರೆಕ್ಟ್ ನೀವು ಕಾಲ ಆಯಾ ಟೈಮ್ಗೆ ನೀವು ಅವ್ನ ಹಚ್ಕೊಂಡಿರ್ಲು ನಿಮ್ಗೊಂದು ಲೆಕ್ಕಕ್ಕೆ ನಿಮ್ಗೆ ಇಳುವರಿ ಸಿಗಕ್ಕೆ ಸಾಧ್ಯ ಆಕೈತಿ. ಮತ್ತು ನಿಮ್ಗೆ ಅದಕ್ಕೆ ಯಾವ್ಯಾವ ಇದಕ್ಕೆ ಎಷ್ಟೆಷ್ಟು ಗೊಬ್ಬರ ಹಾಕೋಬೇಕು ಅದು ನಿಮ್ಗೆ ಅದರದ್ದು ಸೆಟ್ ಆಗ್ತೈತಿ. ಹಿಂಗಾಗಿ ಏನೈತಿರ್ಲೇ ಇದನ್ನು ಯಾವ ತಪ್ಪಕ್ಕೆ ಹೋಗಬೇಡ್ರಿ, ಕರೆಕ್ಟಾಗಿ ತಿಳ್ಕೊಂಡು ಮಾಡಿರಿ. ಮತ್ತು ಇನ್ನೊಂದು ನೀವು ನೋಡ್ರಿ, ನೀವು ನಿಮ್ಗೆ ಎಲ್ಲಿ ತಿಳಿಲಿಕ್ಕೆ ಯಾವುದೋ ತಳಿ ಒಂದು ಚೇಂಜಸ್ ಐತಿ ತಿಳ್ಕೊರಿ ನೀವು. ಈಗ ಮತ್ತು ಇನ್ನೊಂದು ತಳಿ ಹೇಳೋದು ನಾನು ನಿಮ್ಗೆ ಬಿಟ್ಟೀನಿ. ಇಲ್ಲಿ ಆಸ್ಪಾಸ್ ಈಗ ಏರಿಯಾದಾಗ ಐತಿ ಅಂದ್ರೆ ಅದು ಯಾವುದು 92005 ಯಾವುದು ಚಂದಗಡ ಅಂತಾರೆ ನೋಡ್ರಿ, ಆ ತಳಿನೂ ಅದು ಅಲ್ಪಾವಧಿ ಒಳಗೆ ಬರ್ತೈತಿ. ಮತ್ತು ನೀವು ನೆಟ್ನ್ಯಾಗ ನೀವು ಬಡ್ದು ನೀವು ಚೆಕ್ ಮಾಡಿ ನೋಡ್ರಿ. ನೀವು ಒಮ್ಮೆ ಹಂಗೆ ತರಾತುರಿ ಒಳಗೆ ಕಬ್ಬು ಹಚ್ಚಕ್ಕೆ ಹೋಗ್ಬೇಡ್ರಿ, ನೆಟ್ನ್ಯಾಗ ಚೆಕ್ ಮಾಡಿರಿ. ಅಲ್ಲಿ ಏನೈತಿ ನೀವು ಯಾವ ತಳಿ ಐತಿರ್ಲಿ ಅದ್ರ ನಂಬರ ಮುಂದೆ sugercane 86 CO ಈಗ ನೋಡಿ 86 ಬದಲು ನೀವು ಚರ್ಚೆ ಇದು ಮಾಡೋರಿದ್ರಲ್ಲೂ ಅದನ್ನು ನೀವು ಅದನ್ನು ನೋಡೋರಿದ್ರಲ್ಲೂ CO 86032 sugercane ಅಂತ ಎಷ್ಟು ಬಡಿದ್ರಾತು ಅದ್ರ ಇಡೀ PDFನ ನಿಮ್ಗೆ ಏನೈತಿ ಅಲ್ಲಿ ಸಿಗ್ತೈತಿ. ಅಲ್ಲಿ ಐತಿ ನೀವು ನೋಡ್ಬೋದು. ನೀವು ನೋಡಿರಿ ಅಲ್ಲಿ ಬಡ್ಯಾಗ ಏನಲ್ಲಿ ಏನು ಕೊಟ್ಟಿರ್ತಾರೆ ನಾವು PDFದಾಗ ಪೂರಾ ಇಡೀ ಅದ್ರ ಡೈರಿನ ಕೊಟ್ಟು ಮಾಡಿರ್ತಾರೆ. ಅಲ್ಪಾವಧಿ ತಳಿಗಳಿದ್ದಲ್ಲೂ ಅರ್ಲಿ ಅಂತಂದು ಕೊಟ್ಟಿರ್ತಾರೆ, ಮಧ್ಯಮಾವಧಿ ಇತ್ತಲ್ಲೂ ಮಿಡ್ಲೇಟ್ ಅಂತ ಕೊಟ್ಟಿರ್ತಾರೆ. ಮುಂದೆ ಇದು ದೀರ್ಘಾವಧಿ ಅಂತೂ ನಾ ಅಂತ ನೋಡಿಲ್ಲ, ಬಹುತೇಕ ಆಲ್ಮೋಸ್ಟ್ ಲಾಂಗ್ ಟರ್ಮ್ ಹಿಂಗೇನೋ ಇರ್ಬೋದು ಅಲ್ಲಿ ಈ ರೀತಿ ಕೊಟ್ಟಿರ್ತಾರೆ ಅವ್ರು. ಅದನ್ನು ನೋಡಿ ಕಿಸಿಂದ ನೀವು ತಳಿ ಆಯ್ಕೆ ಮಾಡ್ತಾರೆ. ಎಲ್ಲೋ ಒಂದು ತಳಿ ಇಂಥ ಒಂದು ಐತೆ ಅಂತ ಯಾರೋ ಒಬ್ಬರು ನಂಬರ್ ಐತೆ ಅಂದ್ರೆ ನೀವು ಕಟಾವು ಮಾಡೋಕ್ಕಿಂತ ಮುಂಚೆ ನೀವು ಗೂಗಲ್ದಾಗ ಒಮ್ಮೆ ಸರ್ಚ್ ಮಾಡಿ ನೋಡ್ರಿ ಅಂತೂ ಅದ್ರ ಬದಲ ಮಾಹಿತಿ ಸಿಗ್ತೈತಿ. ಇನ್ನು ಕರೆಕ್ಟಾಗಿ ತಿಳ್ಕೊಂಡು ಮಾಡ್ರೆ ನಿಮಗೂ ಏನಂತಿ ಅನುಕೂಲ ಆಕೈತಿ. ಈ ರೀತಿ ಮಾಡ್ಕೊಂಡು ಹೋಗ್ರಿ. ಮುಂದೆ ಮತ್ತೆ ನಾನು ನಿಮ್ಗೆ ಮತ್ತೆ ಒಂದು ವಿಷಯ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ರೀ.